ಸ್ವಯಂ ಸೇವಾ ಸಂಸ್ಥೆಯೊಂದು ಯಾರ ನೆರವಿಲ್ಲದೆ ಅನಾರೋಗ್ಯಕ್ಕೊಳಗಾದ ಬೀದಿ ನಾಯಿಗಳ ಸಂರಕ್ಷಣೆ ಮಾಡುವುದಲ್ಲದೆ ಅವುಗಳಿಗೆ ರೇಬಿಸ್ ವ್ಯಾಕ್ಸಿನೇಷನ್ ನೀಡುವ ಮೂಲಕ ರೇಬಿಸ್ ಮುಕ್ತ ಕಾರವಾರ ಮಾಡಲು ಸದ್ದಿಲ್ಲದೆ ಎರಡು ತಿಂಗಳಿನಿಂದ ಕಾರ್ಯನಿರ್ವಹಿಸುತ್ತಿದೆ. ಯುನೈಟೆಡ್ ಕಿಂಗ್ಡಮ್ನ ಮಿಷನ್ ರೇಬಿಸ್ ಎನ್ನುವ ಸ್ವಯಂ ಸೇವಾ ಸಂಸ್ಥೆ ಕಳೆದ ಏಪ್ರಿಲ್ ಒಂದರಿಂದ ನಗರದಲ್ಲಿ ಹಸಿವಿನಿಂದ ಹಾಗೂ ಅನಾರೋಗ್ಯದಿಂದ ಬಳಲುತ್ತಿರುವ ಮತ್ತು ಅಪಘಾತವಾದ ಬೀದಿ ನಾಯಿಗಳಿಗೆ ಚಿಕಿತ್ಸೆ ಕೊಡಿಸೋದ್ರೊಂದಿಗೆ ರೇಬಿಸ್ ವ್ಯಾಕ್ಸಿನೇಷನ್ ಮಾಡುವುದರ ಮೂಲಕ ಅವುಗಳ ರಕ್ಷಣೆಗೆ ಮುಂದಾಗಿದೆ. ಈಗಾಗಲೇ ಸುಮಾರು ಮೂರು ಸಾವಿರ ಬೀದಿ ನಾಯಿಗಳಿಗೆ ವ್ಯಾಕ್ಸಿನೇಷನ್ ಮಾಡಲಾಗಿದ್ದು, ಹದಿನೈದು ವಿವಿಧ ಕಾಯಿಲೆಗಳಿಗೆ ತುತ್ತಾದ ಅಪಘಾತಕ್ಕೊಳಗಾಗಿ ಜೀವನ್ಮರಣದ ಸ್ಥಿತಿಯಲ್ಲಿದ್ದ ನಾಯಿಗಳಿಗೆ ಪುನರ್ಜನ್ಮ ನೀಡುತ್ತಿದ್ದಾರೆ. ಕಾರವಾರ ನಗರಕ್ಕೆ ಮಿಥುನ್ ಮೊಬೈಲ್ ಕ್ಲಿನಿಕ್ನ ಮಾಲೀಕ ಮಿಥುನ್ ರೇವಣ್ಕರ್ ಅವರ ಕೋರಿಕೆಯ ಮೇರೆಗೆ ಆಗಮಿಸಿದ್ದಾರೆ. ಸುಮಾರು ಹದಿನೈದು ಜನರ ತಂಡ ವ್ಯಾಕ್ಸಿನೇಷನ್, ಚಿಕಿತ್ಸೆ ಹಾಗೂ ಜಾಗೃತಿ ಶಿಕ್ಷಣ ಹೀಗೆ ಮೂರು ವಿಭಾಗಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬೆಳಿಗ್ಗೆ ಆರು ಮೂವತ್ತರಿಂದ ಕಾರ್ಯಾಚರಣೆ ನಡೆಸುವ ಈ ತಂಡ ಹನ್ನೊಂದು ಮೂವತ್ತರವರೆಗೆ ಇದ್ದು, ಬಳಿಕ ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಬೀದಿ ನಾಯಿಗಳಿಗೆ ವ್ಯಾಕ್ಸಿನೇಷನ್ ನೀಡಲು ಕಾರ್ಯಾಚರಣೆ ನಡೆಸುತ್ತದೆ. ಈ ವೇಳೆ ಕೇವಲ ವ್ಯಾಕ್ಸಿನೇಷನ್ ನಡೆಸದೆ ಅನಾರೋಗ್ಯಕ್ಕೊಳಗಾದ ಕಾಲು, ತಲೆ, ದೇಹದಲ್ಲಿ ಗಾಯಗೊಂಡ ನಾಯಿಗಳನ್ನ ಹಿಡಿದು ಗೋವಾದ ಪಣಜಿಯಲ್ಲಿರುವ ತಮ್ಮ ಕಚೇರಿಗೆ ಕೊಂಡೊಯ್ದು ಅಲ್ಲಿ ಚಿಕಿತ್ಸೆ ನೀಡಿ ಗುಣಮುಖವಾಗುವವರೆಗೂ ಅಲ್ಲಿಯೇ ಇಟ್ಟುಕೊಂಡು ಸಂಪೂರ್ಣ ಚೇತರಿಸಿಕೊಂಡ ಬಳಿಕ ಮತ್ತೆ ನಾಯಿ ಹಿಡಿದ ಜಾಗದಲ್ಲೇ ಬಿಟ್ಟು ಬರಲಾಗುತ್ತದೆ. ವ್ಯಾಕ್ಸಿನೇಷನ್ ಮಾಡಿದ ನಾಯಿಗಳನ್ನ ಗುರುತಿಸುವ ಸಲುವಾಗಿ ಅವುಗಳ ಕುತ್ತಿಗೆಗೆ ಬಣ್ಣ ಬಳಿಯಲಾಗುತ್ತದೆ. ವ್ಯಾಕ್ಸಿನೇಷನ್ ವಿಭಾಗಕ್ಕೆ ಜಾಲಿ ಕಾರ್ಪೆಟ್ ಎನ್ನುವವರು ಮ್ಯಾನೇಜರ್ ಆಗಿದ್ದು, ಜಾಗೃತಿ ಶಿಕ್ಷಣ ವಿಭಾಗಕ್ಕೆ ಆಕಾಶ್ ನಾಯ್ಕ್ ಎನ್ನುವವರು ಮುಖ್ಯಸ್ಥರಾಗಿದ್ದಾರೆ. ಇವರ ಕಚೇರಿ ಗೋವಾದಲ್ಲಿದ್ದು ದಿನದ ಇಪ್ಪತ್ನಾಲ್ಕು ಗಂಟೆಯೂ double seven double four zero two nine five eight six toll free ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. Karwarದಲ್ಲಿ ಒಟ್ಟು ಎಂಟು ತಿಂಗಳು ಈ ಕಾರ್ಯಾಚರಣೆ ನಡೆಯಲಿದ್ದು, ಎಲ್ಲ ಖರ್ಚು ವೆಚ್ಚವನ್ನ ಮಿಷನ್ ರೇಬಿಸ್ ಸ್ವಯಂ ಸೇವಾ ಸಂಸ್ಥೆಯೇ ನೋಡಿಕೊಳ್ತಿದೆ. ಇವರಿಗೆ ಜಿಲ್ಲಾ ಪಶುಪಾಲನಾ ಹಾಗೂ ಪಶುವೈದ್ಯ ಸೇವಾ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಪ್ರವೀಣ್ ಹಾಗೂ ಸಿಬ್ಬಂದಿಗಳು ನೆರವು ನೀಡುತ್ತಿದ್ದಾರೆ. ಈ ಎಂಟು ತಿಂಗಳ ಬಳಿಕ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಈ ಸಂಸ್ಥೆಗೆ ರೇಬಿಸ್ ವ್ಯಾಕ್ಸಿನೇಷನ್ ಮುಂದುವರಿಸಲಿದ್ದು, ಆಗ ರಾಜ್ಯ ಸರ್ಕಾರ ಶೇಕಡಾ ಮೂವತ್ಮೂರರಷ್ಟು ವೆಚ್ಚವನ್ನ ನೀಡಲಿದೆ ಎಂದು ಸಂಸ್ಥೆಯ ಸಿಬ್ಬಂದಿಗಳು ತಿಳಿಸಿದ್ದಾರೆ. ಹಲವಾರು ದಿನಗಳಿಂದ ಸದ್ದಿಲ್ಲದೆ ಬೀದಿ ನಾಯಿಗಳ ಸೇವೆ ಮಾಡುತ್ತಿರುವ ಮಿಷನ್ ರೇಬಿಸ್ ಸ್ವಯಂ ಸೇವಾ ಸಂಸ್ಥೆಯ ಕಾರ್ಯಕ್ಕೆ ಸಾರ್ವಜನಿಕರಿಂದ ಪ್ರಶಂಸೆ ವ್ಯಕ್ತವಾಗ್ತಿದೆ.
ಮಿಷನ್ ರೇಬಿಸ್ ಯು ಕೆ ಸಂಸ್ಥೆ ಇದು. ಇದರಲ್ಲಿ ಮೇನ್ ಮೂರು ಕಂಪೋನೆಂಟ್ಸ್ ಇದೆ. ಏನಂದ್ರೆ ಎಜುಕೇಶನ್, ಸರ್ವೆಲೆನ್ಸ್ ಮತ್ತು ವ್ಯಾಕ್ಸಿನೇಷನ್. ಸರ್ವೆಲೆನ್ಸ್ ಅಲ್ಲಿ ನಮ್ದು twenty four hours hotline number ಇದೆ. ಆ ನಂಬರ್ ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ರೇಬಿಸ್ ಸಿಂಪ್ಟಮ್ಸ್ ವಾದಂತಹ ಡಾಗ್ಗಳು ಇದ್ರ ಸಿಕ್ಕಿದ್ರೆ ನಮ್ದು twenty four hours hotline number ಇದೆ, ಆ ನಂಬರ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು. ಇನ್ನು ತನಕ ನಾವು thirteen to fifteen dogs rescue ಮಾಡಿದ್ದೀವಿ ಮತ್ತು ಅದು ಗುಣ ಆದ್ಮೇಲೆ ವಾಪಸ್ ಯಾವ ಏರಿಯಾಯಿಂದ ರೆಸ್ಕ್ಯೂ ಮಾಡಿದ್ದು ಅದೇ ಏರಿಯಾದಲ್ಲಿ ಬಿಟ್ಟಿದ್ದೀವಿ. ಟ್ರೀಟ್ಮೆಂಟ್ ಮಾಡ್ತಾ ಇರುವುದು ಗೋವಾದಲ್ಲಿ ಮತ್ತು ಪುನಃ ಇಲ್ಲಿ Karwarದಲ್ಲಿ ತಗೊಂಡು ಬರ್ತೀವಿ. ಟೋಟಲ್ ಆಗಿ ನಾವು ಫಿಫ್ಟೀನ್ ಮೆಂಬರ್ಸ್ ಇದ್ದೀವಿ. ಎಜುಕೇಶನ್ ಆಫೀಸರ್ ಮತ್ತು ಡಾಗ್ ಕ್ಯಾಚರ್ಸ್ ಮತ್ತು ಟೀಮ್ ಲೀಡರ್, ಅದ್ರ ಜೊತೆಗೆ ಸರ್ವೆಲೆನ್ಸ್ ಮ್ಯಾನೇಜರ್ ಎರಡು.
ನಗರದ ಕುಂಠಿ ಮಹಾಮಾಯಿ ದೇವಸ್ಥಾನದ ಬಳಿ ಕುತ್ತಿಗೆಗೆ ಪ್ಲಾಸ್ಟಿಕ್ ಸಿಲುಕಿಸಿಕೊಂಡು ನಾಲ್ಕು ದಿನದಿಂದ ಆಹಾರ ಇಲ್ಲದೆ ಬಳಲುತ್ತಿದ್ದ ಬೀದಿ ನಾಯಿಯನ್ನ ರಕ್ಷಣೆ ಮಾಡುವಂತೆ ಮಿಥುನ್ ರೇವಣ್ಕರ್ ನಗರಸಭೆ ಅಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ಹಲವರಿಗೆ ಗಮನಕ್ಕೆ ತಂದಿದ್ದರೂ ಯಾರೂ ಸ್ಪಂದಿಸಿರಲಿಲ್ಲ. ಕೊನೆಗೆ ಆ ನಾಯಿ ಸಾಯುವ ಹಂತಕ್ಕೆ ತಲುಪಿದ್ದು, ಕೊನೆಗೆ ತಾವೇ ಈ ನಾಯಿಯನ್ನ ರಕ್ಷಣೆ ಮಾಡುವ ಸಲುವಾಗಿ ಇನ್ಸ್ಟಾಗ್ರಾಂನಲ್ಲಿ ಹುಡುಕಿ ಗೋವಾ ರೇಬಿಸ್ ಹಾಟ್ಲೈನ್ ಮೂಲಕ ಸಂಪರ್ಕಿಸಿ ಮಿಷನ್ ರೇಬಿಸ್ ಸಂಸ್ಥೆಯನ್ನ ಪತ್ತೆ ಹಚ್ಚಿ ಆ ತಂಡವನ್ನ ಕಾರವಾರಕ್ಕೆ ಕರೆಸಿದ್ರು. ಪ್ಲಾಸ್ಟಿಕ್ ಸಿಲುಕಿಕೊಂಡ ನಾಯಿಯನ್ನ ರಕ್ಷಣೆ ಮಾಡಿದ್ದಷ್ಟೇ ಅಲ್ಲದೆ ಇದು ಸಂಪೂರ್ಣ ಕಾರವಾರದ ಬೀದಿ ನಾಯಿಗಳ ಸುರಕ್ಷತೆಗೂ ಕಾರಣವಾಯಿತು.
ಬೀದಿ ನಾಯಿಗಳಿಗೆ ರಕ್ಷಣೆ ಮಾಡುವಂಥ ಒಂದು ಸಂಸ್ಥೆ ಇದೆ. ಇಂಥ ಸಂಸ್ಥೆ ಇಲ್ಲಿ ಇಲ್ಲ. ಆದರೆ ಈ ಗೋವಾದಿಂದ ಅವರು ಈ ಸಂಸ್ಥೆಯನ್ನು ನಡೆಸ್ತಾ ಬಂದಿದ್ರು. ಅವರು ನಂಬರ್ ಸಿಕ್ತು ನನಗೆ ಇನ್ಸ್ಟಾಗ್ರಾಮ್ದಲ್ಲಿ. ನಂಬರ್ ಸಿಕ್ಕಿದಾಗ ನಾನು ಏನೂ ಉಪಾಯ ಇಲ್ಲದೆ ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದ್ದು ವಿದಿನ್ ಟೂ ಅವರ್ಸ್ ಅವರು ಪಣಜಿಯಿಂದ ಇಲ್ಲಿ ಬಂದರು. ಆ ನಾಯಿಗೆ ರಕ್ಷಣೆ ಮಾಡಿದ್ರು. ಮನಸ್ಸಿಗೆ ಬಹಳ ಸಮಾಧಾನ ಆಯ್ತು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಬೀದಿ ನಾಯಿಗಳೇ ಎಷ್ಟೋ ಕಾಯಿಲೆಗಳೇ ಉಂಟಾಗಿ ಅವರು ಸಾಯ್ತಾ ಇದ್ದಾರೆ. ಆ ಬೀದಿ ನಾಯಿ ರಕ್ಷಣೆ ಮಾಡಲಿಕ್ಕೆ ಯಾವುದೇ ಥರದ ಸಂಘಟನೆ ಅಥವಾ ಆರ್ಗನೈಸೇಷನ್ ಇಲ್ಲ. ಆದರೂ ಬೀದಿ ನಾಯಿ ಎಲ್ಲಿ ಇದ್ರೆ ಅವರಿಗೆ ಏನೋ ಕಾಲಿಗೆ ತೊಂದರೆ ಆಗಲಿ ಅಥವಾ ಜೀವಕ್ಕೆ ಅಪಾಯ ಆಗಿರಲಿ, ಎಂಥ ಕಂಡೀಷನ್ದಲ್ಲಿ ಇರಲಿ, ಅವರು ಸಾಯುವ ಪರಿಸ್ಥಿತಿಯಲ್ಲಿ ಇದ್ರೆ ಕೂಡ ನಮ್ಗೆ ಒಂದು ಕಾಲ್ ಮಾಡಿ ನಾವು ಬಂದು ಆ ನಾಯಿಗೆ ರಕ್ಷಣೆ ಮಾಡ್ತೀವಿ. ಆ ನಾಯಿಗೆ ರಕ್ಷಣೆ ಮಾಡಿಕೊಂಡು ನಾವು ಅವರಿಗೆ ಸರಿ ಗುಣಮಟ್ಟ ಪಡಿಸುವವರೆಗೆ ಅವರಿಗೆ ಬಿಡುವುದಿಲ್ಲ. ಮತ್ತು ಆ ನಾಯಿಗೆ ರಕ್ಷಣೆ ಮಾಡಿ ತಗೊಂಡು ಹೋದರು. ಬೇಕಾಗಿದ್ದು ಔಷಧ ಉಪಚಾರವನ್ನು ಮಾಡಿಕೊಂಡು ಅವರಿಗೆ ಮತ್ತೆ ಅದೇ ಜಾಗದಲ್ಲಿ ಬಿಟ್ಟು. ಇಂಥ ಒಂದು ಸಂಘಟನೆ ಬಹಳ ಒಂದು ಹೆಮ್ಮೆ ಆಯಿತು ನನಗೆ. ಆ ದಿವಸ ನನಗೆ ಇಷ್ಟು ನೆಮ್ಮದಿ ಆಯಿತು ಅಂದರೆ, ಒಂದು ಜೀವಕ್ಕೆ ನಾನು ಒಂದು ಲೈಫ್ ಕೊಟ್ಟಿದ ನಂತರ ನಮಗೆ ಅಷ್ಟು ಖುಷಿ ಬರುತ್ತೆ ಅಂದರೆ, ಈಗ ಹತ್ತು ಜನ ಬಂದು ಆ ಒಂದು ನಾಯಿಗೆ ರಕ್ಷಣೆ ಮಾಡುವಂತ ನೋಡಿದರೆ ಇವತ್ತಿನ ದಿವಸ ಆ ನಾಯಿಗೆ ಅಷ್ಟು ಒಳ್ಳೆಯ ಔಷಧ ಉಪಚಾರ ಮಾಡಲಿಕ್ಕೆ ಜನರು ಇದ್ದಾರೆ ಮತ್ತು ಒಂದು ಇಂಜೆಕ್ಷನ್ ಕೊಡುವಂಥ ಆರ್ಗನೈಸೇಷನ್ ಈ ಇಂಥ ಬೀದಿ ನಾಯಿಗಳಿಗೆ ಮಾತ್ರ ರಕ್ಷಣೆ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ.
ಗೋಕರ್ಣ ಕೋಟಿತೀರ್ಥದಲ್ಲಿ ಅಪರ ಕಾರ್ಯ ನೆರವೇರಿಸುವವರು ಪಿಂಡ ವಿಸರ್ಜನೆಗೆ ಪ್ರತ್ಯೇಕ ಸ್ಥಳ ಗುರುತಿಸಿ ಸಮರ್ಪಕವಾಗಿ ವಿಲೇವಾರಿ ಮಾಡಲು ಅನುಕೂಲವಾಗುವಂತೆ ಸ್ಥಳೀಯ ಪಟ್ಟಿವಿನಾಯಕ ಗೆಳೆಯರ ಬಳಗ ಮತ್ತು ಊರವರ ಸಹಕಾರದಲ್ಲಿ ನಿರ್ಮಿಸುತ್ತಿರುವ ಕಟ್ಟೆಯನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಪರಿಶೀಲಿಸಿದರು. ಈಗಾಗಲೇ ಗೋಕರ್ಣ ಕೋಟಿತೀರ್ಥದ ಹೂಳು ತೆಗೆದು ಸ್ವಚ್ಛಗೊಳಿಸಲಾಗಿದ್ದು, ಮುಂದಿನ ದಿನದಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಪವಿತ್ರ ಕೆರೆಯನ್ನ ಶುದ್ಧವಾಗಿ ಇಟ್ಟುಕೊಳ್ಳಬೇಕಾಗಿದೆ. ಇದಕ್ಕಾಗಿಯೇ ಆಧುನಿಕ ತಂತ್ರಜ್ಞಾನ ಬಳಸಿ ಪಿಂಡ ವಿಸರ್ಜನೆಗೆ ಕೆರೆಯಲ್ಲಿಯೇ ಪ್ರತ್ಯೇಕ ವ್ಯವಸ್ಥೆ ಮಾಡುತ್ತಿದ್ದೇವೆ ಎಂದು ಸ್ಥಳೀಯರು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ವಿವರಿಸಿದರು. ನೀರಿನ ಕೆಳಭಾಗದಲ್ಲಿ ಜಾಳಿಗೆ ಇಟ್ಟು ಸುತ್ತ ಕಟ್ಟೆ ಕಟ್ಟಲಾಗುತ್ತದೆ. ಜಾಳಿಗೆಯನ್ನ ಮೇಲೆತ್ತಲು ಜಂತ್ರಡಿ ಮಾದರಿಯಲ್ಲಿ ವ್ಯವಸ್ಥೆ ಇರುತ್ತದೆ ಎಂದು ಗುತ್ತಿಗೆದಾರರು ತಿಳಿಸಿದ್ರು. ಅಲ್ಲದೆ ವಿಸರ್ಜಿತ ಅನ್ನದ ಪಿಂಡವನ್ನ ತೆಗೆದು ವಿಲೇವಾರಿ ಮಾಡಬೇಕಾಗಿರುವುದನ್ನ ಮನವರಿಕೆ ಮಾಡಲಾಯಿತು. ಅಂತಿಮವಾಗಿ ಅಧ್ಯಕ್ಷರು ಈ ಕೆಲಸಕ್ಕೆ ಸಮ್ಮತಿಸಿದ್ದು ಸ್ವಚ್ಛತೆಗೆ ಎಲ್ಲರ ಸಹಕಾರ ಕೋರಿದ್ರು. ಈ ವೇಳೆ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ವಿನಾಯಕ್ ಸಿದ್ದಾಪುರ, ಪಟ್ಟಿ ವಿನಾಯಕ ಗೆಳೆಯರ ಬಳಗದ ಪದಾಧಿಕಾರಿಗಳು, ಸದಸ್ಯರು, ಸ್ಥಳೀಯರು ಉಪಸ್ಥಿತರಿದ್ದರು. ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವ ಜಾನಪದ ಕಲಾವಿದೆ ಪದ್ಮಶ್ರೀ ಪುರಸ್ಕೃತೆ ಸುಕ್ರಿ ಗೌಡರು ತಿಂಗಳಿಗೊಮ್ಮೆ ಮಂಗಳೂರು ಕೆಎಂಸಿ ಆಸ್ಪತ್ರೆಗೆ ತೆರಳಿ ತಪಾಸಣೆಗೊಳಪಡುತ್ತಿದ್ದು, ಪ್ರಯಾಣ ಮತ್ತು ಊಟೋಪಹಾರಕ್ಕಾಗಿ ಆರ್ಥಿಕವಾಗಿ ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಈ ವಿಷಯ ತಿಳಿದ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಒಬ್ಬರು ಸುಕ್ರಜ್ಜಿಗೆ ನೆರವಾಗಿ ಮಾನವೀಯತೆ ಮೆರೆದಿದ್ದಾರೆ. ಎಂಬತ್ತಾರು ವರ್ಷದ ಸುಕ್ರಜ್ಜಿಗೆ ತಿಂಗಳ ಹಿಂದೆ ಆರೋಗ್ಯದಲ್ಲಿ ಏರುಪೇರಾಗಿ ಮಂಗಳೂರಿನ ಕೆಎಂಸಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿತ್ತು. ವಾರಗಳ ಕಾಲ ಚಿಕಿತ್ಸೆ ಪಡೆದ ಅವರಿಗೆ ಹೃದಯದ ಸಮಸ್ಯೆಯಿಂದ ಉಸಿರಾಟದಲ್ಲಿ ಏರುಪೇರಾಗುವ ಕಾರಣ ಹೃದಯಕ್ಕೆ ಪೇಸ್ ಮೇಕರ್ ಅಳವಡಿಸಲಾಗಿದ್ದು, ತಿಂಗಳಿಗೊಮ್ಮೆ ಆಸ್ಪತ್ರೆಗೆ ತಪಾಸಣೆಗೆ ಬಂದು ಪೇಸ್ ಮೇಕರ್ ಚಾರ್ಜ್ ಮಾಡಿಕೊಂಡು ಹೋಗಲು ವೈದ್ಯರು ತಿಳಿಸಿದ್ದಾರೆ. ಇದರಿಂದಾಗಿ ಮನೆಗೆ ಮರಳಿರುವ ಅಜ್ಜಿಗೆ ಮಂಗಳೂರಿಗೆ ಪ್ರತಿ ತಿಂಗಳಿಗೊಮ್ಮೆ ಪ್ರಯಾಣ ಅನಿವಾರ್ಯವಾಗಿದೆ. ಮೊದಲೇ ಬಡತನದಲ್ಲಿ ಜೀವನ ದೂಡುತ್ತಿರುವ ಅಜ್ಜಿಗೆ ಮಂಗಳೂರು ಪ್ರಯಾಣ ದುಬಾರಿಯಾಗಿದೆ. ಪದ್ಮಶ್ರೀಗೆ ಭಾಜನರಾದ ಅಜ್ಜಿಗೆ ಚಿಕಿತ್ಸೆ, ಔಷಧಿಗಳು ಉಚಿತವಾಗಿದ್ರೂ ಹೋಗಿ ಬರುವ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲು ಅಸಾಧ್ಯವಾಗಿದೆ. ಈ ಬಗ್ಗೆ ವಿಷಯ ತಿಳಿದ ಲೋಕೋಪಯೋಗಿ ಇಂಜಿನಿಯರ್ ರಾಮು ಅರ್ಗೇಕರ್ ಅಂಕೋಲಾದಿಂದ ಮಂಗಳೂರಿಗೆ ಅಜ್ಜಿ ಹೋಗಿ ಬರುವ ಖರ್ಚು, ನಡುವಿನ ಊಟ ಉಪಹಾರ ಸೇರಿದಂತೆ ಎಲ್ಲಾ ವ್ಯವಸ್ಥೆಗಳನ್ನ ನೋಡಿಕೊಂಡಿದ್ದಾರೆ. ಇತ್ತೀಚೆಗೆ ಅಜ್ಜಿಗೆ ಮಂಗಳೂರಿಗೆ ತಪಾಸಣೆಗೆ ಕರೆದೊಯ್ದ ರಾಮು ಅರ್ಗೇಕರ್ ಊರಿಗೆ ಮರಳುವಾಗ ತಮ್ಮ ಭಟ್ಕಳ ಲೋಕೋಪಯೋಗಿ ಉಪವಿಭಾಗ ಕಚೇರಿಗೆ ಕರೆದೊಯ್ದು ಅವರಿಗೆ ಶಾಲು ಹೊದಿಸಿ ಫಲ ತಾಂಬೂಲ ನೀಡಿ ಸನ್ಮಾನಿಸಿ ಗೌರವಿಸಿದ್ರು. ಈ ವೇಳೆ ಸುಕ್ರಜ್ಜಿ ಜಾನಪದ ಗೀತೆಯೊಂದರ ಮೂಲಕ ರಾಮು ಅರ್ಗೇಕರರಿಗೆ ಧನ್ಯವಾದ ಅರ್ಪಿಸಿದ್ರು. ಈ ವೇಳೆ ಪಾರ್ವತಿ ಶೆಟ್ಟಿ, ಜನಾರ್ದನ್, ಸುಜಕುಮಾರ್, ಅನಿಲ್, ಗಜಾನನ, ಮಂಜು, ಶೀಲಾ ಹಾಜರಿದ್ದರು.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ restaurant setup, bartending lab ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three.